ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾನು ಇವಾಗ ಬೂದುಗುಂಬಳಕಾಯಿ ಹಲ್ವ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗೆಯೇ ಇನ್ನೊಂದು ಕಡೆ ಮುದ್ದೆ ಮಾಡೋದಕ್ಕೆ ಅಂತ ನೀರು ಇಟ್ಕೊಂಡಿದ್ದೀನಿ. ಹಿಟ್ಟೆಲ್ಲ ಹಾಕಾಗಿದೆ ಆಗಲೇ. ನೀರು ಚೆನ್ನಾಗಿ ಕುದಿದು ಕುದ್ದು ಹಿಟ್ಟಿನ ಮೇಲ್ಗಡೆ ಬಂದಿದೆ. ಇವಾಗ ಮುದ್ದೆನ ತಿರ್ಸ್ಕೋಬೇಕು. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಮುದ್ದೆ ಮಾಡಿದಾಗ ಈ ರೀತಿ ಗುಂಡಿ ಬಟ್ಲಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಸಾರೆಲ್ಲ ಹಾಕ್ಕೊಂಡು ತಿನ್ನೋದಕ್ಕೆ. ಇವತ್ತು ನಾನು ಮಸೊಪ್ಪು ಮಾಡಿದ್ದೀನಿ. ಇವಾಗ ಮುದ್ದೆನ ರೆಡಿ ಮಾಡ್ಕೊಂಬಿಡ್ತೀನಿ. ನಾನಿಲ್ಲಿ ಚಿಕ್ಕ ಕುಂಬಳಕಾಯಲ್ಲಿ ಅರ್ಧ ಕುಂಬಳಕಾಯಿನ ಸಿಪ್ಪೆ ಎಲ್ಲ ತೆಗೆದು ಬೀಜ ಎಲ್ಲ ತೆಗೆದು ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ತುರ್ಕೋಬೇಕು ಇವಾಗ. ಇವಾಗ ತುರ್ಕೊಂಡಿದ್ದೆಲ್ಲ ಆಯಿತು. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಈ ತುರ್ಕೊಂಡಿರುವಂಥ ಬೂದುಗುಂಬಳಕಾಯಿನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 1 ಕಪ್ಪಷ್ಟು ತೊಗೊಂಡಿದ್ದೀನಿ, ಜಾಸ್ತಿ ಮಾಡ್ತಾ ಇಲ್ಲ, ಸ್ವಲ್ಪನೇ ಮಾಡ್ತಾ ಇದ್ದೀನಿ. ಆನಂತರ ಇದಕ್ಕೆ ತುಪ್ಪ ಹಾಕ್ಕೊಂಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ನೀರೆಲ್ಲ ಡ್ರೈ ಆಗೋವರೆಗೆ ಹಾಗೇ ಇದನ್ನ ಹುರ್ಕೊಂಬಿಟ್ಟು ನಂತರ ತುಪ್ಪ ಹಾಕಿ ಹುರ್ಕೋಬೇಕು. ಇದರಲ್ಲಿ ಜಾಸ್ತಿ ನೀರಿನ ಅಂಶ ಇರುತ್ತೆ. ಇವಾಗ ಇದನ್ನೆಲ್ಲ ಹಾಕ್ಕೊಂಡಿದ್ದಾಯಿತು. ಸ್ವಲ್ಪ ಅದನ್ನ ಹುರ್ಕೊಂಡಿದ್ದು ಆಯಿತು. ಅಂದರೆ ಸ್ವಲ್ಪ ಅದೇ ನೀರೆಲ್ಲ ಡ್ರೈ ಆಗುತ್ತೆ ಬಿಸಿ ಬಿಸಿ ಕಡಾಯಿಯಲ್ಲಿ ಹಾಕಿದಾಗ. ನಂತರ ಈಗ ಅದಕ್ಕೆ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಅದನ್ನ ಪರಿಮಳ ಬರೋವರೆಗೆ ಚೆನ್ನಾಗಿ ಹುರ್ಕೋಬೇಕು. ಸಖತ್ ಟೇಸ್ಟಿಯಾಗಿ ಬರುತ್ತೆ. ಚೆನ್ನಾಗಿ ಹುರ್ಕೊಂಡಾದ ನಂತರ ಹಾಲು ಹಾಕ್ಬಿಟ್ಟು ಇದನ್ನ ಬೇಯಿಸ್ಕೋಬೇಕು ಹಾಲಲ್ಲಿ. ಹಾಗೇನೂ ಮಾಡ್ಬೋದು, ತುಪ್ಪದಲ್ಲಿ ಹುರ್ಕೊಂಬಿಟ್ಟು ಸಕ್ಕರೆ ಹಾಕಿ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಬಟ್ ಹಾಲಲ್ಲಿ ಬೇಯಿಸ್ಕೊಂಬಿಟ್ಟು ಮಾಡಿದ್ರೆ ಇನ್ನೂ ಒಳ್ಳೆ ಟೇಸ್ಟ್ ಕೊಡುತ್ತೆ ಮಾತ್ರ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದನ್ನ ಮಾಡ್ಕೊಂಡು ತಿಂತಾ ಇದ್ದರೆ ತಿಂತಾನೆ ಇರೋಣ ಅನ್ನಿಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಮನೆಗೆ ಯಾರಾದರೂ ಬಂದರೆ ಖಂಡಿತ ಮಾಡಿಕೊಟ್ಟು ನೋಡಿ, ಎಷ್ಟು ಇಷ್ಟಪಡ್ತಾರೆ ಅಂತೇಳಿ. ತುಂಬಾ ಇಷ್ಟಪಡ್ತಾರೆ ಮಾತ್ರ. ಈಗ ಹಾಲು ಹಾಕ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಎಲ್ಲರಿಗೂ ಕೂಡ ಇದು ತುಂಬ ಇಷ್ಟ. ಇವಾಗ ಹಾಲಲ್ಲಿ ಇದನ್ನು ಬೇಯಿಸ್ಕೋಬೇಕು. ನೋಡಿ, ಇವಾಗ ಚೆನ್ನಾಗಿ ಕುದಿ ಕುದಿ ಬರ್ತಾ ಇದೆ ಹಾಲು ಹಾಕಿದ ಮೇಲೆ. ಹಾಲು ಹಾಕಿದ ಮೇಲೆ ಚೆನ್ನಾಗಿ ಕುದಿ ಕುದಿ ಬರ್ತಾ ಇರುವಾಗ ನಾನು ಇದಕ್ಕೆ ಸಕ್ಕರೆನ ಹಾಕ್ಕೊಳ್ತೀನಿ. ಸಕ್ಕರೆ ಬೇಡ ಅನ್ನೋರು ಬೆಲ್ಲ ಕೂಡ ಹಾಕ್ಕೋಬೋದು. ಸಕ್ಕರೆ ಅಥವಾ ಬೆಲ್ಲ ಯಾವ್ದು ಬೇಕಾದರೂ ಹಾಕ್ಕೋಬೋದು. ಇದರಿಂದ ಬರ್ಫಿ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ 2 ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಯಾವುದೇ ಸ್ವೀಟಿಗಾದರೂ ಕೂಡ ರುಚಿಗೆ 1 ಚಿಟಿಕೆ ಅಥವಾ 2 ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಂಡ್ರೆ ಸಖತ್ತಾಗಿರುತ್ತೆ.
ನೋಡಿ, ಚೆನ್ನಾಗಿ ಕುದಿ ಕುದಿ ಬರ್ತಾ ಇದೆ. ಈ ಟೈಮಲ್ಲಿ ಇದಕ್ಕೆ ಸಕ್ಕರೆ ಹಾಕ್ಕೊಳ್ಳೋಣ.
ಇವಾಗ ನೋಡಿ, ಚೆನ್ನಾಗಿ ಕುದಿ ಕುದಿ ಬರ್ತಾ ಇದೆ. ಈ ಟೈಮಲ್ಲಿ ನಾನು ಇದಕ್ಕೆ ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕಿದ್ಮೇಲೆ ಮತ್ತೆ ಪುನಃ ನೀರೆಲ್ಲ ಬಿಟ್ಕೊಳ್ಳುತ್ತೆ ಅದು.
ಸಕ್ಕರೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲವನ್ನು.
ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಹಾಕಿ ಕಲರ್ ಕೂಡ ಚೇಂಜ್ ಆಗುತ್ತೆ. ಸಕ್ಕರೆ ಹಾಕಿದ್ದೇನೆ, ಸಕ್ಕರೆ ಎಲ್ಲ ಕರಗ್ತಾ ಇದೆ. ಇದು ಗಟ್ಟಿಯಾಗಿ ಬರಬೇಕು, ಸ್ವಲ್ಪ ಪಾಕ ಬರಬೇಕು. ಅಲ್ಲಿವರೆಗೆ ನಾವು ಈ ರೀತಿ ಕಾಯಿಸ್ಕೋಬೇಕು ಇದನ್ನು.
ಕುಂಬಳಕಾಯಿ ಹಲ್ವಾ ರೆಡಿ. ಬೇಕಂದರೆ ಮತ್ತು ಸ್ವಲ್ಪ ತುಪ್ಪನೂ ಹಾಕ್ಕೋಬೋದು ಲಾಸ್ಟಲ್ಲಿ ಒಂದು ಚಮಚದಷ್ಟು. ಹಾಗೆ ಏಲಕ್ಕಿ ಪುಡಿಯನ್ನು ಮಿಕ್ಸ್ ಮಾಡಿದರೆ ಹಲ್ವಾ ರೆಡಿ. ತಮ್ಮನಿಗೆ ಮತ್ತು ತಮ್ಮನ ಮಿಸ್ಸಸ್ಗೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು ಅಂತ ಹೇಳ್ತಾ ಇದ್ರು. ಅವ್ರ ಜೊತೆಗೆ ನಾನು ಕೂಡ ಹೊರಟಿದ್ದೀನಿ. ಕಾರ್ ಡ್ರೈವರ್ ಕರ್ಕೊಂಡು ಹೋಗ್ತಾ ಇದ್ವಿ ನಾವು. ಏನೆಲ್ಲ ಶಾಪಿಂಗ್ ಮಾಡಿದ್ರು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾವಿವಾಗ ಕಲ್ಯಾಣ್ ಜ್ಯುವೆಲರ್ಸ್ಗೆ ಬಂದ್ವಿ. ರಾಜಾಜಿನಗರದಲ್ಲಿರುವಂಥ ಕಲ್ಯಾಣ್ ಜ್ಯುವೆಲರ್ಸ್. ಇದು ಒಂದು 2 ಮಂತ್ಸ್ ಆಯ್ತಂತೆ ಅಷ್ಟೇ. ಹಾರಗಳು ಇವೆಲ್ಲ ತುಂಬ ಚೆನ್ನಾಗಿತ್ತು ಅಲ್ಲಿ, ಬ್ಯಾಂಗಲ್ಸ್ ಎಲ್ಲ. ಹಾಗೆ ನಾನಿಲ್ಲಿ ಬೆಳ್ಳಿ ನೋಡೋಣ ಅಂತ ಬಂದೆ. ತಮ್ಮನ ಮಗಳಿಗೆ ಬ್ಯಾಂಗಲ್ಸ್ ತಗೊಳ್ಳೋಣ ಅಂತೇಳಿ ನಾನು ಮೇಲ್ಗಡೆ ಬಂದೆ. ಹಾಗೆ ನೋಡಿ, ಇಲ್ಲಿ ಬೆಳ್ಳಿ ಐಟಮ್ ಎಲ್ಲ ತುಂಬ ಚೆನ್ನಾಗಿದೆ. ಹಾಗೆ ಕೆಲವೊಂದು ಬೆಳ್ಳಿದಕ್ಕೆ ಬಂಗಾರದ ಕೋಟಿಂಗ್ ಕೂಡ ಕೊಟ್ಟಿದ್ದಾರೆ, ಅದು ಕೂಡ ತುಂಬ ಚೆನ್ನಾಗಿತ್ತು. ನಾನು ತಮ್ಮನ ಮಗಳಿಗೆ ಅಂತ ಹೇಳ್ಬಿಟ್ಟು ಈ ಬೆಳ್ಳಿ ಕಡಗ ತಗೊಂಡೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಮೇಲ್ಗಡೆ ಒಂಥರ ಗೋಲ್ಡ್ ಶೈನಿಂಗ್ ಥರ ಇದೆ. ಅವಳ ಕೈಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದಕ್ಕೆ ತಕ್ಕೊಂಡೆ ಇದನ್ನ. ಪುಟಾಣಿ ಕೈಗೆ ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ. ತಮ್ಮ ಮಿಸ್ಸಸ್ಗೆ ಏನು ಗೋಲ್ಡ್ ಕೊಡಿಸ್ದ, ಅದ್ರ ಡಿಸೈನ್ ಹೇಗಿದೆ ಅನ್ನೋದನ್ನು ವಿಡಿಯೋ ಎಂಡಿಂಗಲ್ಲಿ ತೋರಿಸ್ತೀನಿ. ಯಾಕೆಂದರೆ ಯಾರಾದರೂ ಆ ಥರ ತಗೋಬೇಕು ಅಂತ ನೋಡ್ತಾ ಇರೋರಿಗೆ ಹೆಲ್ಪ್ ಆಗತ್ತೆ ಅಂತೇಳಿ. ನಾವಿವಾಗ BDA ಕಾಂಪ್ಲೆಕ್ಸಿಗೆ ಬಂದ್ವಿ, ಬನಶಂಕರಿಯಲ್ಲಿ ಇರುವಂಥ ಭವಾನಿ ಇಮಿಟೇಷನ್ ಜ್ಯುವೆಲರ್ಸ್ಗೆ.
ಶ್ರೀ ಭವಾನಿ
1 ಗ್ರಾಮ್ ಗೋಲ್ಡ್ ಇದು. ಇಲ್ಲಿ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮಾತ್ರ, ಯಾವುದು ಗೋಲ್ಡ್ ಅಲ್ಲ ಅನ್ನೋ ಹಾಗೆ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಯಾವ್ದು ನೋಡಿದ್ರು ತಗೊಂಬಿಡೋಣ ಅಂತ ಅನಿಸುತ್ತೆ. ಲೇಡೀಸ್ಗೆ ಹಾಗೆ ಅಲ್ವಾ, ಈ ಥರ ಡಿಸೈನ್ ಎಲ್ಲ ನೋಡಿದಾಗ ಒಂಥರ ಖುಷಿ ಆಗಿಬಿಡುತ್ತೆ, ಇದು ತಗೋಣ ಇದು ತಗೋಣ ಅಂತೇಳಿ. ತುಂಬ ಚೆನ್ನಾಗಿತ್ತು. ನೆಕ್ಲೆಸ್ಸು, ಬ್ಯಾಂಗಲ್ಸು, ಹಾರಗಳು ಎಲ್ಲ ಥರ ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ರೀತಿ ಇತ್ತು ಇವ್ರ ಹತ್ರ. ನೋಡಿ ಇಲ್ಲಿ ಡೈಮಂಡ್ ಥರ ಕಾಣೋದು ಎಷ್ಟೊಂದಿತ್ತು. ನೀವು ಯಾರಾದರೂ ಇಲ್ಲಿಗೆ ಹೋಗಿದ್ರಾ ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಇದು ತುಂಬ ಚೆನ್ನಾಗಿ ಬರುತ್ತಂತೆ ಇಲ್ಲಿ. ಅಕ್ಕ ಮೊದಲು ತೊಗೊಂಡಿದ್ಲು ಇಲ್ಲಿ, ಅವಳು ಹೇಳ್ತಾ ಇದ್ಲು ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ. ಅದಕ್ಕೆ ನಾವು ಕೂಡ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ ಎಲ್ಲರೂ. ಅಕ್ಕನೂ ಕೂಡ ಬಂದಿದ್ಲು ಇಲ್ಲಿಗೆ. ಒಂದು ದೊಡ್ಡ ಗೋಲ್ಡ್ ಹಾರ ಎಲ್ಲ ತೊಗೋಬೇಕು ಅಂತಂದರೆ ಎಷ್ಟೊಂದು ಕಾಸ್ಟ್ಲಿ ಆಗತ್ತೆ. ಅದೇ ಈ ಥರದಲ್ಲಿ ನೋಡಿದ್ರೆ ಎಷ್ಟೊಂದು ತೊಗೊಂಬಿಡ್ಬೋದು ಅಷ್ಟು ಹಣದಲ್ಲಿ ಅಲ್ವಾ. ಎಷ್ಟೊಂದು ತೊಗೊಂಡು ಎಂಜಾಯ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಮತ್ತು ಇದನ್ನ ಕರೆಕ್ಟಾಗಿ ನಾವು ಕಾಟನಲ್ಲೆಲ್ಲ ಹಾಕಿಟ್ಕೊಂಡ್ರೆ ತುಂಬ ದಿನದವರೆಗೂ ಕೂಡ ಬಾಳಿಕೆ ಬರುತ್ತೆ. ಹಾಗೆ ಕಳ್ಳರ ಭಯ ಕೂಡ ಇರಲ್ಲ ಬ್ಯಾಂಕಲ್ಲಿ ಇಟ್ಬಿಟ್ಟು.
ಅಲ್ಲಿ ನಾವು ವರ್ಷಕ್ಕಿಷ್ಟು ಅಂತ ಕಟ್ಟಬೇಕು ಅನ್ನೋ ಅವಶ್ಯಕತೆಯೂ ಇರಲ್ಲ, ಮನೆಯಲ್ಲಿ ಆರಾಮಾಗಿ ಇಟ್ಕೋಬೋದು. ಇದೇ ಒಳ್ಳೇದಲ್ವ ಒಂದು ರೀತಿಯಿಂದ ನೋಡಿದ್ರೆ ಗೋಲ್ಡ್ಗಿಂತ. ಅದಕ್ಕೆ ಇವಾಗ ಹೆಚ್ಚಿನ ಜನರು ಇದನ್ನೇ ತೊಗೊಂಬಿಡ್ತಾರೆ, ಯಾಕೆ ಅಂತಂದರೆ ಯಾವುದೇ ತಲೆ ಬಿಸಿ ಇಲ್ಲ, ಆರಾಮಾಗಿ ಹಾಕ್ಕೊಂಡು ಓಡಾಡ್ಬೋದು ಅಂತೇಳಿ. ಅದಾದ ನಂತರ ಅಲ್ಲಿಂದ ನಾವು ವರಮಹಾಲಕ್ಷ್ಮಿಗೆ ಸಿಲ್ಕ್ ಸ್ಯಾರಿ ನೋಡೋದಕ್ಕೆ ಅಂತ ಬಂದ್ವಿ.
ನಾವಿವಾಗ JP ನಗರದಲ್ಲಿರೋ ವರಮಹಾಲಕ್ಷ್ಮಿಗೆ ಬಂದಿದ್ದೀವಿ, ಅಕ್ಕ ಅತ್ತೆ ಮತ್ತೆ.
ನನಗೆ, ಅಕ್ಕನಿಗೆ, ಹಾಗೆ ತಮ್ಮನ ಮಿಸ್ಸಸ್ಗೆ ಎಲ್ಲರಿಗೂ ತಮ್ಮ ಸಾರಿ ಕೊಡಿಸ್ತೀನಿ ಅಂತ ಕರ್ಕೊಂಡು ಬಂದಿದ್ದಾನೆ. ಇಲ್ಲಿ ಸಿಲ್ಕ್ ಸಾರಿ ಕೊಡಿಸ್ತೀನಿ ಅಂತೇಳಿ ಬೇಡ ಅಂದರೂ ಕೇಳಲಿಲ್ಲ, ಕರ್ಕೊಂಡು ಬಂದಿದ್ದಾನೆ. ನಾವು ಯಾವ ಥರ ಸಾರಿ ಎಲ್ಲ ತೊಗೊಂಡ್ವಿ, ಎಲ್ಲಿ ತಗೊಂಡ್ವಿ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ.
ಹಲೋ.
ಇವನು ನನ್ನ ಎರಡನೇ ತಮ್ಮ. ಇವನು ಆಲ್ರೆಡಿ ಒಂದು ಸರಿ ವಿಡಿಯೋದಲ್ಲಿ ನೋಡಿರ್ತೀರ ಇವನ್ನ, ಜಾಸ್ತಿ ನೋಡೋಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ಇವನು 5 ವರ್ಷದ ನಂತರ ಇಂಡಿಯಾಕ್ಕೆ ಬರ್ತಾ ಇರೋದು. ಇವರಿಬ್ಬರು ತಗೊಂಡಿರೋ ಬ್ರೇಸ್ಲೆಟ್ ಡಿಸೈನ್ ನೋಡೋಣ. ತಮ್ಮನ ಮಿಸ್ಸಸ್ಸು ತುಂಬ ಚೆನ್ನಾಗಿದೆ ಮಾತ್ರ, ನನಗಂತೂ ತುಂಬಾ ಇಷ್ಟ ಆಯಿತು.
ನಾನು ಚೈನ್ ಥರ ಇರೋ ಬ್ರೇಸ್ಲೆಟ್ ತೊಗೊಳ್ಬೇಕು ಅಂದ್ಕೊಂಡಿದ್ದೆ, ಬಟ್ ಈ ಬ್ಯಾಂಗಲ್ ನೋಡಿದ್ಮೇಲೆ ಇದು ಇಷ್ಟ ಆಯಿತು. ಸೊ ಇದನ್ನೇ ತೊಗೊಂಡ್ಬಿಟ್ಟೆ, ಚೆನ್ನಾಗಿದೆ ಅನಿಸುತ್ತೆ.
ತುಂಬ ಚೆನ್ನಾಗಿದೆ ಡಿಸೈನ್. ಇದು ಬ್ರೇಸ್ಲೆಟು ಆಗುತ್ತೆ, ಕಡಗ ಥರನೂ ಆಗುತ್ತೆ. ನೋಡಿ ಡಿಸೈನ್ ಸಖತ್ತಾಗಿದೆ. ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ತುಂಬ ಜನ ಕೇಳ್ತೀರಾ ಆಮೇಲೆ ಹತ್ತಿರದಿಂದ ತೋರಿಸಿ ಅಂತೇಳಿ, ಆಮೇಲೆ ಅವಳು ಹೋದ್ಮೇಲೆ ತೋರ್ಸೋಕ್ಕಾಗಲ್ಲ. ಆಮೇಲೆ ಇದಕ್ಕೆ ಎಷ್ಟಾಯಿತು ಅಂತ ಕೇಳ್ತೀರಾ, ಇದಕ್ಕೆ 90,000 ಆಯಿತು. ಇವಾಗ ಗೋಲ್ಡ್ ರೇಟ್ ಸ್ವಲ್ಪ ಕಡಿಮೆ ಆಗಿದೆ ಅಂತ ಕೂಡ ಹೇಳ್ತಾ ಇದ್ರು ಜ್ಯುವೆಲರ್ಸಲ್ಲಿ. ತುಂಬ ಚೆನ್ನಾಗಿದೆ ಮಾತ್ರ ನೋಡೋದಕ್ಕೆ, ಸಖತ್ತಾಗಿ ಕಾಣಿಸ್ತಾ ಇತ್ತು ಅವ್ರ ಕೈಗೆ. ನೀವು ಯಾರಾದರೂ ಈ ಥರ ಎಲ್ಲ ನೋಡ್ತಾ ಇದ್ದರೆ ನಿಮಗೆ ಡಿಸೈನ್ ಹೆಲ್ಪ್ ಆಗತ್ತೆ ಅಂತ ಬಿಟ್ಟು ತೋರಿಸಿದೆ. ಆಮೇಲೆ ಆ ರೇಟ್ ಎಷ್ಟಕ್ಕ ಅಂತ ಮತ್ತೆ ಕಮೆಂಟಲ್ಲಿ ಕೇಳ್ತೀರಾ, ಅದಕ್ಕೋಸ್ಕರ ರೇಟ್ ಕೂಡ ಹೇಳಿದೆ. ತಮ್ಮ ಮತ್ತು ತಮ್ಮನ ಫ್ಯಾಮಿಲಿ USA ಬಂದಿದ್ದಾರೆ ಅಂತೇಳಿ ವಿಡಿಯೋ ಹಾಕಿದ್ದೆ. ಆವಾಗ ತಮ್ಮ ಮತ್ತು ಅವನ ಮಿಸಸ್ ವನಶ್ರೀಯನ್ನು ತೋರಿಸಿದ್ದೆ. ಪಾಪು ತೋರಿಸಿರ್ಲಿಲ್ಲ, ಅವಳು ಮಲಗಿಬಿಟ್ಟಿದ್ಲು. ಅದಕ್ಕೆ ಕಮೆಂಟಲ್ಲಿ ಕೇಳಿದ್ರಿ ಅಲ್ವಾ ತಮ್ಮನ ಮಗಳನ್ನ ತೋರಿಸಿ ಅಂತೇಳಿ. ಇವಳೇ ತಮ್ಮನ ಮಗಳು ನಿಮಿಷ ಅಂತೇಳಿ ಮಕ್ಕಳ ಜೊತೆ ಆಟ ಆಡ್ತಾ ಇದ್ದಾಳೆ. ಮಕ್ಕಳಿಗೂ ಕೂಡ ತುಂಬ ಖುಷಿ ಆಗಿಬಿಟ್ಟಿದೆ. ಅವಳನ್ನ ನೋಡಿರಲಿಲ್ಲ, 3 ಮಂತ್ಸ್ ಬೇಬಿ ಇರುವಾಗ ನೋಡಿದ್ದು ಅಷ್ಟೇ. ಅದಾದಮೇಲೆ ನಾವು ಈಗಲೇ ಅವಳು ನೋಡ್ತಾ ಇರೋದು. ಆದರೂ ಕೂಡ ನಮ್ಮ ಜೊತೆಗೆ ಎಷ್ಟು ಚೆನ್ನಾಗಿದ್ಲು, ತುಂಬ ಪ್ರೀತಿಯಿಂದ ಜೊತೆಗೆ ಓಡಾಡ್ತಾ ಇದ್ಲು. ಹಾಗೆ ಅವಳಿಗೆ ಈ ರೀತಿ ಕೈ ಹಿಡ್ಕೊಂಡ್ರೆ ಜಂಪ್ ಮಾಡೋದಂದರೆ ತುಂಬಾ ಖುಷಿ. ನಮಗೂ ಒಂಥರ ಖುಷಿ ಆಗತ್ತೆ. ಹೊಸ ಬಿಲ್ಡಿಂಗ್ ನೋಡಿರಲಿಲ್ಲ ಅವರು, ಅವರಿಗೆ ತೋರಿಸೋದಕ್ಕೆ ಅಂತ ಕರ್ಕೊಂಡು ಹೋಗಿದ್ವಿ. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.